ಪ್ರೀತಿ ಮಾಡಬಾರದು, ಪ್ರೀತಿ ಮಾಡಿದರೆ ಈ ಜಗಕ್ಕೆ ಹೆದರಬಾರದು ಅನ್ನುವಂಥ ಲೆಕ್ಕಾಚಾರ. ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಸಕ್ಸಸ್ ಆದರೆ ಇಪ್ಪತ್ತೈದು ಪರ್ಸೆಂಟ್ ಹೊಗೆ ಆಗಿಬಿಡುತ್ತೆ. ನೋಡಿ, ಪ್ರಾಣ ಹೋದರೇನಂತೆ ಪ್ರೀತಿ ಎಂದು ಶಾಶ್ವತ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಕಲ್ಲಿನಿಂದ ಜಜ್ಜಿ ಅವನನ್ನ ಗುಂಡು ಹಾರಿಸಿ ಇಲ್ಲಿ ಪ್ರೇಮಿಯನ್ನ ಕೊಂದಿದ್ರೂ ಕೂಡ ಶ*ವದ ಕೈಯಿಂದಲೇ ಹಣೆಗೆ ಕುಂಕುಮವನ್ನ ಹಚ್ಕೊಂಡು ಸತಿಯಾಗಿ ಬಿಟ್ಟಿದ್ದಾಳೆ. ನಾನು ಇವರ ಮನೆಗೆ ನಾನು ಸೊಸೆಯಾಗಿ ಹೋಗ್ತಾ ಇದ್ದೀನಿ, ನೀನು ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಮನೆ ನಾನು ಸೊಸೆ ಅನ್ನುವ ಮೂಲಕ ಸಂದೇಶವನ್ನ ಕೊಡುವಂತ ಕೆಲಸವನ್ನ ಈ ಪ್ರೇಮಿಗಳು ಮಾಡಿರುವಂಥದ್ದು. ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಎಸ್, ಪ್ರೀತಿ, ಪ್ರೇಮ, ಪ್ರಣಯ, ಎಸ್ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ನಮ್ಗೆ ಅನ್ಸುತ್ತೆ ಪ್ರೀತಿಗೆ ಹೊತ್ತು ಗೊತ್ತಿಲ್ಲ, ಪ್ರೀತಿಗೆ ಕಾರಣ ಬೇಕಿಲ್ಲ ಅನ್ನುವಂಥ ಮಾತುಗಳು. ಅದರ ಜೊತೆಗೆ ಪ್ರೀತಿ ಮಾಡಬಾರ್ದು, ಪ್ರೀತಿ ಮಾಡಿದರೆ ಈ ಜಗಕ್ಕೆ ಹೆದರಬಾರ್ದು ಅನ್ನುವಂಥ ಲೆಕ್ಕಾಚಾರ. ಮತ್ತೊಂದು ಕಡೆ ಈ ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕದ ಬದನೆಕಾಯಿ ಇನ್ನ ಅನ್ನೋ ಹಾಗೆ ಅನ್ನುವಂಥದ್ದು ಉಪೇಂದ್ರ ಅವರು ಹೇಳಿರುವಂಥದ್ದು. ಮತ್ತೊಂದು ಕಡೆ ರವಿಚಂದ್ರ ಅವರು ಹೇಳಿದಂಥ ಮಾತುಗಳು. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಇತ್ತೀಚಿನ ಪ್ರೀತಿ ಪ್ರೇಮಗಳನ್ನ ಎಲ್ಲವೂ ಕೂಡ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಸಕ್ಸಸ್ ಆದರೆ ಇಪ್ಪತ್ತೈದು ಪರ್ಸೆಂಟ್ ಹೊಗೆ ಆಗಿಬಿಡುತ್ತೆ. ಸೊ ಅಂಥದ್ದೇ ಒಂದು ಘಟನೆ. ಮತ್ತೊಂದು ಏನಪ್ಪಾ ಅಂತಂದ್ರೆ, ಪ್ರಾಣ ಹೋದರೇನು, ಅವನೇ ನನ್ನ ಗಂಡ, ಅವನೇ ನನ್ನ ಸರ್ವಸ್ವ, ಅವನೇ ನನ್ನ ಪತಿದೇವ ಅನ್ನುವ ಮೂಲಕ ತನ್ನ ಪ್ರೀತಿಯನ್ನೇ ಇಲ್ಲಿ ಎಲ್ಲವೂ ಕೂಡ ತೋರಿಸ್ಬಿಟ್ಟಿದೆ. ನೋಡಿ, ಪ್ರಾಣ ಹೋದರೇನಂತೆ ಪ್ರೀತಿ ಎಂದು ಶಾಶ್ವತ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಮಗಳು ಬೇರೆ ಜಾತಿಯವನ್ನ ಒಂದ್ ಕಡೆ ಪ್ರೀತಿಯನ್ನ ಮಾಡಿರ್ತಾಳೆ. ಈ ವಿಷಯ ಯಾವಾಗ ಮನೆಯವ್ರಿಗೆ ಗೊತ್ತಾಗುತ್ತೆ, ತಿಳಿದ ಕೂಡಲೇ ಒಂದಿಷ್ಟು ಆ ಯುವಕನನ್ನ ಏನ್ ಮಾಡ್ತಾರೆ ಅಂತಂದ್ರೆ ಕಲ್ಲಿನಿಂದ ಜಜ್ಜಿ ಗುಂಡು ಹಾರಿಸಿ ಹತ್ಯೆ ಮಾಡಿಬಿಡ್ತಾರೆ. ಆತನ ಅಂತ್ಯಕ್ರಿಯೆ ವೇಳೆ ಗೆಳೆಯನ ಕೈಯಿಂದಲೇ ಹಣೆಗೆ ಕುಂಕುಮವನ್ನು ಹಚ್ಕೊಂಡು ಆತನ ಮನೆಯಲ್ಲಿ ಸೊಸೆಯಾಗಿ ಬಾಳುವುದಾಗಿ ಆಕೆ ಪ್ರತಿಜ್ಞೆಯನ್ನ ಮಾಡಿದ್ದಾಳೆ. ಎಸ್, ಅಚಲ್ ಎಂಬಾಕೆ ತನ್ನ ಸಹೋದರ ಮೂಲಕ ಸಕ್ಷಮ್ ಎಂಬ ಆತನ ಒಂದಿಷ್ಟು ಪರಿಚಯ ಆಗುತ್ತೆ. ನೋಡಿ, ಅದು ಅದು ಕ್ರಮೇಣವಾಗಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಪ್ರೀತಿಯಾಗಿ ಒಂದಿಷ್ಟು ತಿರುಗಿಬಿಡುತ್ತೆ. ಮೂರು ವರ್ಷಗಳ ಕಾಲ ಅವರು ಪ್ರೀತಿಯನ್ನ ಮಾಡ್ತಾರೆ. ಮನೆಯಲ್ಲಿ ಈ ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಬೇರೆ ಜಾತಿ ಯುವಕ ಅವನು, ಸೊ ಈ ಮದುವೆ ಆಗೋದು ಬೇಡ, ಸೊ ನಮಗೆ ಅವರಿಗೆ ಸಂಬಂಧ ಕೂಡಿ ಬರೋದಿಲ್ಲ ಅಂತ ಮನೆಯವರು ಕೂಡ ಒಂದಿಷ್ಟು ಆ ಯುವತಿಗೆ ಸಿಕ್ಕಾಪಟ್ಟೆ ತಲೆ ತಿಳಿದು ಹೇಳಿಸ್ತಾರೆ, ಬೇಡಮ್ಮ ಇದು ಸರಿಯಲ್ಲ, ಯಾಕೋ ಮದುವೆ ಒಪ್ಪೋದಿಲ್ಲ. ಆದರೆ ಹಲವು ಬಾರಿ ಯುವತಿ ಮನೆಯವರ ಸಮೀಕ್ಷೆ ಒಂದಿಷ್ಟು ಆ ಹುಡುಗನನ್ನ ಒಂದಿಷ್ಟು ಬೆದರಿಕೆ ಹಾಕೋದು ಕೆಲಸವೂ ಕೂಡ ಆ ಮನೆಯವರು ಮಾಡ್ತಾರೆ. ಈಗ ಅವರಿಬ್ಬರ ಸಂಬಂಧ ಹಾಗೆ ಒಂದಿಷ್ಟು ಮುಂದುವರಿತಾ ಹೋಗುತ್ತೆ. ಇವ್ರ ಮನೆಯವರು ಹಂಗೆ ವಾರ್ನಿಂಗ್ ಕೊಡೋದು ಕೆಲಸ ಮಾಡ್ತಿರ್ತಾರೆ. ಆದರೂ ಕೂಡ ಬಿಡೋದಿಲ್ಲ. ಅವಾಗ ಅವಾಗ ಮೀಟ್ ಆಗೋದು, ಅವಾಗ ಅವಾಗ ಎಲ್ಲರೂ ಕೂಡ ಪ್ರೀತಿಯಿಂದ ಮಾತಾಡುವುದು ಸಹಜವಾಗಿ ನಡೀತಾ ಇರುತ್ತೆ. ಸೊ ಅದಕ್ಕೆ ಕೋಪಗೊಂಡಂಥ ಅಚಲ್ ಮನೆಯವರು ಆತನನ್ನ ಹೊಡೆದು ಕೊಂದು ಬಿಡ್ತಾರೆ. ಸೋಡಿ ಆತನ ಅಂತ್ಯ ಸಂಸ್ಕಾರಕ್ಕೆ ಆಗಮಿಸಿದಂಥ ಆಕೆ ಆತನ ದೇಹ ಮೇಲೆ ಇದ್ದಂಥ ಅರಿಶಿಣವನ್ನ ತಾನು ಹಣೆಗೆ ಹಚ್ಚಿಕೊಂಡು ಶ*ವದ ಕೈಯಿಂದಲೇ ಹಣೆಗೆ ಕುಂಕುಮವನ್ನ ಹಚ್ಕೊಂಡು ಸತಿಯಾಗಿ ಬಿಟ್ಟಿದ್ದಾಳೆ. ನೋಡಿ, ಪತಿ ಎಂಥವನೇ ಆದರೂ ಕೂಡ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಕಟ್ಕೊಂಡ್ ಗಂಡ ಒಂದಿಷ್ಟಗಳು ಏನಾದ್ರೂ ಆದ್ರೆ ಸಾಕು ಕಟ್ಕೊಂಡ್ ಗಂಡನಿಗೆ ಮುಹೂರ್ತ ಇಡುವಂಥ ಕಾಲದಲ್ಲಿ ಅವನೇ ನನ್ನ ಜೀವ, ಅವನೇ ನನ್ನ ಬದುಕು, ಅವನೇ ನನ್ನ ಸರ್ವಸ್ವ ಅನ್ನುವ ಮೂಲಕ ಅವನು ಶ*ವ ಆದರೂ ಕೂಡ ಆ ಶ*ವದ ಕೈಯಿಂದ ಹೆಣೆಗೆ ಒಂದಿಷ್ಟು ಆ ಹಣೆಗೆ ಕುಂಕುಮ ಹಚ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಕೂಡ ತಾನು ಸತಿಯಾಗ್ಬಿಟ್ಟಿದ್ದಾಳೆ. ಈಗ ನೋಡಿ, ಪತಿ ಯಾರಾದರೂ ಕೂಡ ಕೊನೆಯವರೆಗೂ ಆತನ ಪತ್ನಿಯಾಗಿ ವಾಸಿಸಲು ನಿರ್ಧಾರವನ್ನ ಮಾಡ್ತಾಳೆ. ಸಕ್ಷಮ ಮೃತಪಟ್ಟರೂ ಕೂಡ ಅವನ ಪ್ರೀತಿ ಗೆದ್ದಿತ್ತು ಅನ್ನುವಂಥದ್ದು ಇಲ್ಲಿ ಸಾಬೀತಾಗ್ಬಿಡುತ್ತೆ. ಪ್ರೀತಿ ಮುಂದೆ ಸಹೋದರ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಸೋತೋಗ್ಬಿಟ್ರಿ. ಆತನನ್ನ ಕೊಂದಿದವರಿಗೆ ಮರಣ ದಂಡನೆ ವಿಧಿಸಬೇಕು ಅಂತ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಪೊಲೀಸರು ಆರು ಆರೋಪಿಗಳ ವಿರುದ್ಧ ಬೇರೆ ಬೇರೆ ಸೆಕ್ಷನ್ಗಳನ್ನ ಅಡಿಯಲ್ಲಿ ಒಂದಿಷ್ಟು ಪ್ರಕರಣವೂ ಕೂಡ ದಾಖಲು ಮಾಡಿದ್ದಾರೆ. ಇದೀಗ ಬಂಧಿಸಿದ್ದಾರೆ. ಈಗ ಒಂದಿಷ್ಟು ಕ್ರಮವನ್ನ ಕೈಗೊಳ್ಳೋದಕ್ಕೂ ಕೂಡ ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆ. ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೀವಿ, ಕ್ರೈಮ್ ಹಿಸ್ಟರಿಗಳಂತೂ ದಿನ ಬೆಳಗಾದ್ರೆ ಸಾಕು ಸಹಜವಾಗಿ ಆಗ್ತಾ ಇದೆ. ಈ ಪ್ರೀತಿ ಪ್ರೇಮದ ವಿಚಾರ ಆಗಿರ್ಬೋದು, ಈ ಗಂಡ ಜ ಹೆಂಡತಿ ಜಗಳ ಆಗಿರ್ಬೋದು, ಕಲಹಗಳಾಗಿರ್ಬೋದು, ಒಂದು ಕಡೆ ಅನೈತಿಕ ಸಂಬಂಧಗಳಾಗಿರ್ಬೋದು, ಮತ್ತೊಂದು ಕಡೆ ಅತಿ ಹೆಚ್ಚಾಗಿ ಮರ್ಡರ್ಗಳಾಗಿರ್ಬೋದು, ಎಲ್ಲವೂ ಕೂಡ ಅಂತಂದ್ರೆ ಎಷ್ಟರ ಮಟ್ಟಿಗೆ ಒಬ್ಬ ವ್ಯಕ್ತಿಯ ಜೀವವನ್ನ ತೆಗಿಬೇಕು, ಒಬ್ಬ ವ್ಯಕ್ತಿಯ ಜೀವವನ್ನ ಕಸಿದುಕೊಳ್ಳಬೇಕು, ಒಬ್ಬ ಮಹಿಳೆಯ ಜೀವವನ್ನ ಕಸಿದುಕೊಳ್ಳಬೇಕು, ತನ್ನ ಪ್ರೇಮಿಯ ಜೀವವನ್ನ ತೆಗಿಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತಂದ್ರೆ ಪ್ರಾಣಕ್ಕೆ ಬೆಲೆನೇ ಇಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಾಣಕ್ಕೆ ಬೆಲೆನೇ ಇಲ್ಲ ರೀ. ನೋಡಿ, ಆ ಕಲ್ಲಿನಿಂದ ಜಜ್ಜಿ ಅವನನ್ನ ಗುಂಡು ಹಾರಿಸಿ ಇಲ್ಲಿ ಪ್ರೇಮಿಯನ್ನ ಕೊಂದಿದ್ರು ಕೂಡ ಅವನೇ ನನ್ನ ಗಂಡ, ಅವನೇ ನನ್ನ ಸರ್ವಸ್ವ, ಅವನೇ ನನ್ನ ಜೀವ ಅನ್ನುವ ಮೂಲಕ ಅವನ ಸತ್ತಂತ ಸಂದರ್ಭದಲ್ಲಿ ಅವನ ಕೈಯಿಂದ ಕುಂಕುಮವನ್ನು ಹಚ್ಚಿಕೊಂಡು ಆ ಶ*ವದ ಆ ಅಲ್ಲಿ ಹಣೆಗೆ ಹಚ್ಚಿರುವಂಥ ಕುಂಕುಮವನ್ನು ತನ್ನ ಹಣೆ ಹಚ್ಕೊಂಡಿರ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇವರ ಪ್ರೀತಿ ಗೆದ್ದುಬಿಡ್ತೀನಿ. ನಿಜವಾಗ್ಲೂ ಇವರ ಪ್ರೀತಿ ಗೆದ್ದುಬಿಡ್ತು. ಅಪ್ಪ, ಅಮ್ಮ, ಸಹೋದರ ಯಾರು ವಿರೋಧ ಮಾಡ್ತಾ ಇದ್ರಲ್ಲ, ಜಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಳ ಜಾತಿನೋ ಮೇಳ ಜಾತಿನೋ ಆದರೂ ಕೂಡ ಈ ಜಾತಿ ಜಾತಿ ಅನ್ನುವಂಥ ವಿಚಾರದಲ್ಲಿ ಈಗಲೂ ಕೂಡ ನಮ್ಮ ಸಮಾಜ ಹಿಂಗಾಗೋಗ್ಬಿಟ್ಟಿದೆ ಅಂತಂದರೆ, ಇಲ್ಲ ಅವರು ಆ ಜಾತಿಯವರು, ಇವರು ಈ ಜಾತಿಯವರು, ನೀನು ಪ್ರೀತಿ ಮಾಡಿದ್ರೆ ಇವ್ರ ಜಾತಿಯವ್ರನ್ನೇ ಪ್ರೀತಿ ಮಾಡಬೇಕು, ಜ ಮದುವೆ ಆದರೆ ಇವರನ್ನೇ ನೀವು ಮದುವೆ ಆಗಬೇಕು ಅನ್ನುವಂಥದ್ದು ಒಂದು ಮೈಂಡ್ ಸೆಟ್ನಲ್ಲಿ ಈಗಲೂ ಕೂಡ ಬದುಕ್ತಾ ಇದ್ದಾರೆ. ನಾವು ಯಾವ ಯುಗದಲ್ಲಿ ಬದುಕ್ತಾ ಇದೆಯೋ ಗೊತ್ತಿಲ್ಲ. ಬಟ್ ಈಗಂತೂ ಹೆಂಗಾಗೋಗ್ಬಿಟ್ಟಿದೆ ಅಂತಂದರೆ, ಈ ಜಾತಿ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ಒಂದು ಕಡೆ ಹುಡುಗಂದಾಗಿರ್ಬೋದು ಅಥವಾ ಹುಡುಗಿದಾಗಿರ್ಬೋದು, ಯಾರದೇ ಆದರೂ ಕೂಡ ಇಲ್ಲ ಜಾತಿಯವನು ಕೆಳ ಜಾತಿಯವನಿಗೆ ಲವ್ ಮಾಡಿಬಿಟ್ಟಿದ್ಲು, ಮೇಲ್ಜಾತಿಯವನಿಗೆ ಲವ್ ಮಾಡಿಬಿಟ್ಟಿದ್ಲು, ಅದಕ್ಕಾಗಿ ಹಂಗಾಯಿತು. ಸೊ ಏನಾದರೂ ಕೆಳ ಜಾತಿ ಹುಡುಗಿ ಆಗಿಬಿಟ್ರೆ, ಮೇಲ್ಜಾತಿ ಹುಡುಗ ಆಗಿಬಿಟ್ಟಿದ್ರೆ ಅದು ಬೇರೆ ರೀತಿಯಾದಂಥ ಪೋಟ್ರೆ ಆಗುತ್ತೆ.
ಮತ್ತೆ ಇಲ್ಲೇ ಮೇಲ ಜಾತಿ ಹುಡುಗಿ ಆಗಿದ್ರೆ, ಕೆಳ ಜಾತಿ ಹುಡುಗ ಆಗಿದ್ರೆ ಆ ಹುಡುಗನ ಕೊಲೆ ಆಗೋಗ್ಬಿಡುತ್ತೆ. ಸೊ ಅಷ್ಟರ ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಸೊ ಇಲ್ಲಿ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಒಂದು ಕಡೆ ಆದರೆ ತಂದೆ ತಾಯಿ ವಿಚಾರ ಬಗ್ಗೆ ಯಾರೂ ಕೂಡ ವಿಚಾರ ಮಾಡೋದಿಲ್ಲ. ತಂದೆ ತಾಯಿನ ಯಾವ ರೀತಿಯಾಗಿ ಸಾಕಬೇಕು, ತಂದೆ ತಾಯಿನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಎಲ್ಲಿ ಹೋಗ್ತಾ ಇದೆ ಸಮಾಜ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಇಷ್ಟರ ಮಟ್ಟಿಗೆ ಎಲ್ಲಿ ದಿನ ಬೆಳಗಾದರೆ ಸಾಕು ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಅನೈತಿಕ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ಹೆಣ ಬಿದ್ದುಬಿಡುತ್ತೆ. ಇಲ್ಲ ಅಥವಾ ಅಂತಂದರೆ ಯಾವುದೋ ಪ್ರೇಮ ಪ್ರೀತಿ ಪ್ರೇಮದಿಂದ ಒಂದಿಷ್ಟು ವೈಫಲ್ಯ ಹೊಂದಿದಂಥ ಸಂದರ್ಭದಲ್ಲಿ ಮನೆಯಲ್ಲಿ ನೇಣು ಬಿಗಿದುಕೊಂಡು ಸಾವನ್ನಪ್ಪುತ್ತಾರೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಅರಣ್ಯ ಪ್ರದೇಶದಲ್ಲಿ ಶವವಾಗಿ ಒಂದು ಕಡೆ ಪತ್ತೆ ಆಗ್ತಾರೆ. ಹುಡುಗ ಹುಡುಗಿನೋ ಯಾರಾದರೂ ಒಬ್ಬರು ಕೆರೆಯಲ್ಲಿ ಸಿಕ್ಕೊಳ್ತಾರೆ. ಈ ರೀತಿ ಆದಂಥ ಘಟನೆಗಳು ಇತ್ತೀಚೆಗೆ ಸಾಕಷ್ಟು ಬೆಳಕಿಗೆ ಬರ್ತಾ ಇದೆ. ಆ ಬೆಳಕಿನ ಮಧ್ಯದಲ್ಲಿ ಈ ಒಂದು ಸ್ಟೋರಿ ಇದೆಯಲ್ಲ, ಶ*ವದ ಜೊತೆ ಮದುವೆ ಆಗೋದು, ಅತ್ತೆ ಮನೆಗೆ ಒಂದು ಕಡೆ ಯುವತಿ ಹೋಗೋದಿದೆಯಲ್ಲ, ನೀ ನೀನೇ ನನ್ನ ಗಂಡ, ನೀನೇ ನನ್ನ ಸರ್ವಸ್ವ, ನೀನು ಕೊನೆಯವರೆಗೂ ನೀನೇ ನನ್ನ ಪತಿಯಾಗಿರ್ತೀಯ ಏಳೇಳು ಜನ್ಮಕ್ಕೆ. ಯಾಕಂತಂದ್ರೆ ಈ ಮದುವೆ ಆಗುವಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಹೆಂಗೆ ಅಂತಂದ್ರೆ ಸಾಕಷ್ಟು ಜನ ಈ ಮಂತ್ರಘೋಷಗಳನ್ನ ಹೇಳಬೇಕಾದಂಥ ಸಂದರ್ಭದಲ್ಲಿ ಹೇಳ್ತಿರ್ತಾರೆ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಪತಿ, ನೀನೇ ನನ್ನ ಸತಿ ಅನ್ನುವಂಥ ರೀತಿಯಾಗಿ. ಆದರೂ ಕೂಡ ಒಂದು ವರ್ಷನೂ ಎರಡು ವರ್ಷನೂ ಮದುವೆ ಆಗಿರ್ತಾರೆ. ಮದುವೆ ಆಗ್ತಿದ್ದಾಗೆ ಬೇರೆಯವ್ರ ಮೇಲೆ ಮನಸ್ಸು ಮನಸ್ಸು ಬರುತ್ತೆ. ಹುಡುಗನಿಗೆ ಆಗಿರ್ಬೋದು, ಹುಡುಗಿಗೆ ಆಗಿರ್ಬೋದು, ಇಬ್ಬರಿಗೂ ಕೂಡ ಮನಸ್ಸು ಬರುತ್ತೆ. ಆವಾಗ ಗಂಡ ಬೇಡ ಆಗ್ಬಿಡ್ತಾನೆ, ಈ ಕಡೆ ಹೆಂಡತಿ ಕೂಡ ಬೇಡ ಆಗ್ಬಿಡ್ತಾರೆ. ಇಂಥದ್ರ ಮಧ್ಯದಲ್ಲಿ ಈ ಅನೈತಿಕ ಸಂಬಂಧಕ್ಕೆ ಇವ್ರು ಯಾಕೋ ನಮಗೆ ಇವ್ರು ಅಡ್ಡಿ ಆಗ್ತಾರೆ ಅನ್ನುವಂಥ ಕಾರಣದಿಂದಾಗಿ ಹೆಂಡತಿನ ಈ ಕಡೆ ಮುಗಿಸೋದು, ಗಂಡನ ಆ ಕಡೆ ಮುಗಿಸೋದು, ಇಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತಂದ್ರೆ ಯಾಕ್ರಿ ಮದುವೆ ಆಗ್ತೀರಾ, ಯಾಕ್ರಿ ಮದುವೆಗಳನ್ನು ಮಾಡ್ಕೊಳ್ತೀರಾ? ಹಾಗಾದ್ರೆ ಯಾಕೆ ಆ ಹುಡುಗಂದಾಗಿರ್ಬೋದು ಹುಡುಗಿದಾಗಿರ್ಬೋದು ಜೀವನವನ್ನು ಹಾಳು ಮಾಡ್ತೀರಾ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಆದರೆ ಇದೆಲ್ಲದರ ಮಧ್ಯೆ ಈ ಒಂದು ಸ್ಟೋರಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ಇವರ ಪ್ರೀತಿ ಯಾವತ್ತೂ ಕೂಡ ಶಾಶ್ವತವಾಗಿ ಉಳೀತು ಅನ್ನುವಂಥದ್ದು. ಯಾಕಂದರೆ ಸಲೀಮ್ ಅನಾರ್ಕಲಿ ಆಗಿರ್ಬೋದು, ಲೈಲಾ ಮಜ್ನು ಆಗಿರ್ಬೋದು, ಸಾಕಷ್ಟು ಜನ ಇದ್ದಾರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ. ಸಾಕಷ್ಟು ಜನರು ಒಂದಿಷ್ಟು ರೋಲ್ ಮಾಡೆಲ್ಗಳಿದ್ದಾರೆ. ಹೌದಪ್ಪ, ಪ್ರೀತಿ ಮಾಡಿದ್ರೆ ಯಾವ ರೀತಿಯಾಗಿ ಮಾಡಬೇಕು, ಇಬ್ಬರೂ ಕೂಡ ಯಾಕಂದರೆ ಈ ಕಡೆ ಮನೆಯವ್ರನ್ನ ಇಬ್ಬರು ಕೂಡ ಒಪ್ಪಿಸ್ಬೇಕು, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇಬ್ಬರನ್ನೂ ಕೂಡ ಒಪ್ಪಿಸಿ ಅದಾದ ನಂತರ ಹೌದು ಮನೆಯವರು ಕೂಡ ಒಪ್ಪಿಕೊಂಡ ನಂತರ ಆ ಬಾಳೆ ಮಾಡಿಕೊಂಡು ಜೀವನ ಮಾಡ್ಕೊಂಡಿದೆಯಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ನೋಡಿ, ಇದೀಗ ಒಂದು ಕಡೆ ಜಾತಿ ಕೆಳ ಜಾತಿಯ ಯುವಕನನ್ನ ಒಂದಿಷ್ಟು ಪ್ರೀತಿ ಮಾಡಿದಳು ಅನ್ನುವಂಥ ಕಾರಣದಿಂದಾಗಿ ಆ ಯುವಕನನ್ನ ಬರ್ಬರವಾಗಿ ಕಲ್ಲಿನಿಂದ ಜಜ್ಜಿ ಒಂದು ಕಡೆ ಹಣೆಗೆ ಒಂದು ಕಡೆ ಎಲ್ಲವೂ ಕೂಡ ಹೊಡೆದು ಗುಂಡಾರಿಸಿ ಕೊಲೆ ಮಾಡಿ, ಅದಾದ ನಂತರ ಇದೀಗ ನೋಡಿ ಅವನ ಹೆಣವಾಗಿ ಒಂದು ಕಡೆ ಅಂತ್ಯ ಸಂಸ್ಕಾರಕ್ಕೆ ಅಂತ್ಯಕ್ರಿಯೆಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಏಕಾಏಕಿ ಆ ಹುಡುಗಿ ಬಂದು ಅವನ ಹಣೆ ಮೇಲೆ ಇದ್ದಂಥ ಒಂದಿಷ್ಟು ಅರಿಶಿಣ ಕುಂಕುಮವನ್ನು ತನ್ನ ಹಣೆಗೆ ಹಚ್ಚಿಕೊಂಡು, ನಾನು ಇವರ ಮನೆಗೆ ನಾನು ಸೊಸೆಯಾಗಿ ಹೋಗ್ತಾ ಇದ್ದೀನಿ, ನೀನು ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಮನೆ ನಾನು ಸೊಸೆ ಅನ್ನುವ ಮೂಲಕ ಸಂದೇಶವನ್ನು ಕೊಡುವಂಥ ಕೆಲಸವನ್ನ ಈ ಪ್ರೇಮಿಗಳು ಮಾಡಿರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel T V.